ಎಸ್, ಮಣಿಪುರ ಟು ಮುಂಬೈಯತ್ತ Congress ಕಲಿಗಳ ನಡಿಗೆ. ಭಾರತ್ ಜೋಡೋ ಯಾತ್ರೆ ಆಯ್ತು, ಇನ್ಮುಂದೆ ಮತ್ತೊಂದು ಯಾತ್ರೆಗೆ ಚಾಲನೆ ದೊರಕಲಿದೆ. ಲೋಕಸಭೆ ಹೊತ್ತಲ್ಲೇ ಮತ್ತೊಂದು ಸುತ್ತಿನ ಕಾರ್ಯತಂತ್ರ ನಡೆಯುತ್ತೆ. ಚುನಾವಣೆಗೂ ಮುನ್ನ ಜನರನ್ನ ತಮ್ಮತ್ತ ಸೆಳೆಯೋದಕ್ಕೆ Congress ಕಲಿಗಳು ಸನ್ನದ್ಧರಾಗಿದ್ದಾರೆ. ಎಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಇನ್ನೇನು ಕೆಲವೇ ಕೆಲವು ತಿಂಗಳಷ್ಟೇ ಬಾಕಿ ಇದೆ. ಆ ಚುನಾವಣೆಯನ್ನ ಗೆಲ್ಲೋದಕ್ಕೆ ಕೈ ಕಲಿಗಳು ಭರದ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ನಡಿಗೆಯ ಮೂಲಕ. ಹಾಗಾದ್ರೆ ಆ ನಡಿಗೆ ಯಾವುದು? ಎಸ್, ರಾಮ ರಾಜಕೀಯಕ್ಕೆ ಟಕ್ಕರ್ ಕೊಡೋದಕ್ಕೆ Congress ಪಾಳಿಯವು ಕೂಡ ಸಜ್ಜಾಗಿದೆ. ಹಿಂದಿ ರಾಜ್ಯಗಳು ಸೇರಿದಂತೆ ಈಶಾನ್ಯ ರಾಜ್ಯಗಳಲ್ಲಿ ಯಾತ್ರೆ ನಡೆಯುತ್ತೆ. BJP ಅನ್ನುವಂತಹ ಅಶ್ವಮೇಧದ ಕುದುರೆಯನ್ನ ಕಟ್ಟಿ ಹಾಕೋದಕ್ಕೆ ತಂತ್ರ ನಡೀತಾ ಇದೆ. ಮಹತ್ವದ ಕಾರ್ಯಕ್ರಮ ಕಾರ್ಯಕ್ರಮ ನಡೆಯುತ್ತೆ. ಆ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗಲಿದ್ದಾರೆ. ಒಟ್ಟಾರೆಯಾಗಿ ರಾಹುಲ್ ಗಾಂಧಿಯವರ ಭಾರತ ನ್ಯಾಯ ಯಾತ್ರೆಗೆ ಇವತ್ತು ಹನ್ನೆರಡು ಗಂಟೆಗೆ ಚಾಲನೆ ದೊರಕಲಿದೆ. ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political reporter Basavaraj Hoogar. S Basavaraj, ಚುನಾವಣೆ ಸಮೀಪಿಸ್ತಾ ಇದ್ದಂತೆ ರಾಗ ಈಗ ಮತ್ತೊಂದು ಯಾತ್ರೆಯನ್ನ ನಡೆಸೋದಕ್ಕೆ ಸಜ್ಜಾಗಿದ್ದಾರೆ. ಎಷ್ಟು ಅಂದ್ರೆ ಇವತ್ತು ಚಾಲನೆ ಸಿಗುತ್ತೆ, ಯಾರ್ಯಾರೆಲ್ಲ ಭಾಗಿ ಆಗಬಹುದು, ಯಾವಾಗಿಂದ ಎಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಈ ಯಾತ್ರೆ ನಡೆಯುತ್ತೆ ಅಂತ?
ಚಂದ್ರಕಲಾ, ಈಗಾಗಲೇ Congress ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಆ, ಒಂದು ಯಾತ್ರೆಯನ್ನ ಕಳೆದ ಏನು ವಿಧಾನಸಭೆ ನಮ್ಮ Karnataka ರಾಜ್ಯದ ವಿಧಾನಸಭೆ ಚುನಾವಣೆಯ ಮುಂಚೆ ಒಂದು ಭಾರತ್ ಜೋಡೋ ಅನ್ನುವಂತ ಒಂದು ಯಾತ್ರೆಯನ್ನ ಕೈಗೊಂಡ್ರು. ನಮ್ಮ ರಾಜ್ಯದಲ್ಲೂ ಕೂಡ ಆ ಒಂದು ಯಾತ್ರೆ ಸಾಗ್ತು. ಸೊ ಈ ಒಂದು ನಿಟ್ಟಿನಲ್ಲಿ ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಈ ಹೊತ್ತಲ್ಲಿ ಮತ್ತೊಂದು ಸುತ್ತಿನ ಒಂದು ಯಾತ್ರೆಯನ್ನ ರಾಹುಲ್ ಗಾಂಧಿ ಅವರು ಹಮ್ಮಿಕೊಂಡಿರುವಂತದ್ದು. ಆ ಒಂದು ಯಾತ್ರೆ ಭಾರತ್ ಜೋಡೋ ಏನು ಯಾತ್ರೆ ದೊಡ್ಡ ಮಟ್ಟದಲ್ಲಿ ಒಂದು ರೀತಿಯಲ್ಲಿ ಪ್ರಭಾವ ಬೀರಿದೆ ಅನ್ನುವಂಥದ್ದು Congress ಪಾಳ್ಯದಲ್ಲಿ ಸಾಕಷ್ಟು ಚರ್ಚೆ ಆಗಿದೆ. ಅದೇ ರೀತಿ ಈ ಯಾತ್ರೆಯನ್ನು ಕೂಡ ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ದೊಡ್ಡ ಮಟ್ಟದ ಯಾತ್ರೆಯನ್ನ ಮಾಡಿ ಒಂದು Congress ಪಕ್ಷಕ್ಕೆ ಶಕ್ತಿ ತುಂಬುವಂತ ರೀತಿಯಲ್ಲಿ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರು ಮುಂದಾಗಿರುವಂತದ್ದು. ಈ ಒಂದು ಯಾತ್ರೆಗೆ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅನ್ನುವಂತ ಒಂದು ಘೋಷಣಾ ವಾಕ್ಯವೊಂದಿಗೆ ಈ ಒಂದು ಯಾತ್ರೆಯನ್ನ ಇವತ್ತು ಆ ಏನು ಮಣಿಪುರ ರಾಜ್ಯದಿಂದ ಆರಂಭವಾಗುತ್ತೆ. ಮಣಿಪುರದ ಇಂಫಾಲ್ ಇಂಫಾಲ್ನಲ್ಲಿ ಇಂಫಾಲ್ನ ಒಂದು ಪ್ರದೇಶದಲ್ಲಿ ಖಾಸಗಿ ಒಂದು ಮೈದಾನದಲ್ಲಿ ಈ ಒಂದು ಚಾಲನೆ ಕಾರ್ಯಕ್ರಮ ಇರುವಂತದ್ದು. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ನಾಯಕರಾಗಿರ್ತಕ್ಕಂಥ ಸಿಎಂ ಸಿದ್ದರಾಮಯ್ಯ ಮತ್ತೆ D C M D K Shivakumar ಸೇರಿದಂತೆ ಹಲವು ಬೇರೆ ಬೇರೆ ರಾಜ್ಯದ ಸಿಎಂಗಳು, ಸಂಸದರು, Congress ಪಕ್ಷದ ಹಿರಿಯ ಮುಖಂಡರಲ್ಲಿ ಭಾಗಿಯಾಗ್ತಾರೆ. ಆದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಸಾವಿರ ಜನಕ್ಕೆ ಮಾತ್ರ ಅವಕಾಶ ಕೊಟ್ಟಿರುವಂತದ್ದು. ಯಾಕಂದ್ರೆ ಮಣಿಪುರ ಒಂದು ರಾಜ್ಯದಲ್ಲಿ ಇದಕ್ಕೆ ಚಾಲನೆ ಕಾರ್ಯಕ್ರಮಕ್ಕೆ ಅಲ್ಲಿಯ ಸರ್ಕಾರ ಅನುಮತಿ ನೀಡಿರಲಿಲ್ಲ. ಅಂದ್ರೆ ಅಲ್ಲಿ ಹಿಂದೆ ಏನ್ ಹಿಂಸಾಚಾರಗಳು ನಡೆದಿದ್ದು, ಈ ಒಂದು ನಿಟ್ಟಿನಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿ ಇರುವಂತದ್ದು. ಹಾಗಾಗಿ ಅಲ್ಲಿ ಸಾವಿರ ಜನರಿಗೆ ಮಾತ್ರ ಅವಕಾಶ ಇರುವಂತದ್ದು, ಒಂದು ಚಾಲನೆ ಕಾರ್ಯಕ್ರಮ ಮಾತ್ರ ಮಾಡಬೇಕು ಅನ್ನುವಂಥದ್ದು ಅಲ್ಲಿಯ ಒಂದು ಸರ್ಕಾರ ಅನುಮತಿ ಕೂಡ ನೀಡಿರುವಂತದ್ದು. ಅದರಂತೆ ಸಿಎಂಗಳು, ಸಂಸದರು, ಹಿರಿಯ ಮುಖಂಡರು ಅದರಲ್ಲಿ ಭಾಗಿಯಾಗ್ತಾರೆ. ಎ I C C ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಹಸಿರು ನಿಶಾನೆಯನ್ನ ತೋರ್ತಾರೆ. ಇವತ್ತು ಮಣಿಪುರದಿಂದ ಆರಂಭವಾಗಿರ್ತಕ್ಕಂಥದ್ದು ಈ ಯಾತ್ರೆ ಏನು ಮುಂಬೈವರೆಗೂ ಕೂಡ, ಮಹಾರಾಷ್ಟ್ರ ರಾಜ್ಯದಲ್ಲೂ ಕೂಡ, ಮಹಾರಾಷ್ಟ್ರ ರಾಜ್ಯಕ್ಕೆ ಇದು ಎಂಡ್ ಆಗುವಂತದ್ದು. ಸುಮಾರು ಸಾಕಷ್ಟು ರಾಜ್ಯಗಳಲ್ಲಿ ಇದು ಇದು ಸಂಚಾರ ಕೂಡ ಮಾಡಲಿದೆ. ಒಂದ್ ಕಡೆ ಇದು ಆ, ನಡಿಗೆಯಲ್ಲೂ ಇದೆ, ಮತ್ತೆ ಇನ್ನೊಂದು ಬಸ್ ಬಸ್ನಲ್ಲಿ ಹೋಗುವಂತ Yatra ಕೂಡ ಆಗಿರುವಂತದ್ದು. ಹಾಗಾಗಿ ಎರಡೂ ಒಂದು ರೀತಿಯಲ್ಲಿ ಕೂಡ ಈ ಯಾತ್ರೆ ಸಾಗಲಿದೆ. ಈ ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಏನು ಮಣಿಪುರದಲ್ಲಿ ಹಿಂದೆ ಏನು ಏನು ಒಂದ್ ರೀತಿಯಲ್ಲಿ ಹಿಂಸಾಚಾರ ಘಟನೆ ನಡೆದಿದ್ದು, ಆ ಹಿಂಸಾಚಾರ ಘಟನೆಯನ್ನ ಎಲ್ಲೋ ಒಂದ್ ಕಡೆ BJP ಯ ಸರ್ಕಾರ ಒಂದು ಕಡೆಗಣನೆ ಮಾಡಿದೆ, ಯಾವುದೇ ರೀತಿ ಭೇಟಿ ಕೊಟ್ಟಿಲ್ಲ ಅಲ್ಲಿ ಅನ್ನುವಂಥದ್ದನ್ನ ಇಡೀ ದೇಶಕ್ಕೆ ಎತ್ತಿ ತೋರಿಸಬೇಕು. ಒಂದು BJP ಎಲ್ಲೋ ಒಂದ್ ಕಡೆ ಕೋಮುಗಲಭೆ ಸೃಷ್ಟಿ ಮಾಡ್ತಾ ಇದೆ, ಯಾವುದೇ ರೀತಿ ಹಿಂಸಾಚಾರ ಘಟನೆಗಳನ್ನ ತಡೆಯುವಂತ ನಿಟ್ಟಿನಲ್ಲಿ ಮುಂದಾಗಿಲ್ಲ ಅನ್ನುವಂಥದ್ದನ್ನ ತೋರಿಸಬೇಕು. ಆ ಒಂದು ನಿಟ್ಟಿನಲ್ಲಿ ನ್ಯಾಯ ಯಾತ್ರೆ ಅನ್ನುವಂಥ ಘೋಷಣಾ ವಾಕ್ಯದೊಂದಿಗೆ Congress ಪಕ್ಷದ ನಾಯಕರು ಈ ಒಂದು ರಣತಂತ್ರವನ್ನ ಹೂಡಿರುವಂತದ್ದು. ಚಂದ್ರಕಲಾ.
ಎಸ್, thank you Basavaraj ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.